Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಐವತ್ತೆರಡನೆಯ A D, after death of Christ, ಅಂಬ ಐವತ್ತೆರಡನೇ ಎ ಡಿಯಲ್ಲಿ ಅವರು ಬಂದಂಥ ಒಂದು ವಿಶ್ವಾಸ ಇದೆ. ಅವತ್ತು ಅವರಿಗೆ ಇಲ್ಲಿ ನೆಲೆ ಕೊಟ್ಟವರು ಯಾರು?
ನಾನು ಮತ್ತೆ ಭರತಖಂಡಕ್ಕೆ ದಂಡೆತ್ತಿ ಹೋಗ್ತಾ ಇದ್ದೀನಿ ಅರಿಸ್ಟಾಟಲ್ರೇ. ಅಲ್ಲಿ ಬೇಕಾದಷ್ಟು ಚಿನ್ನ ಇದೆ, ವಜ್ರ ಇದೆ, ವೈಢೂರ್ಯ ಇದೆ, ಅದನ್ನೆಲ್ಲ ಹೇಳಿದ್ದಾರೆ. ಈಗ ಅವ್ರು ಮಾತನಾಡಬೇಕಾದ್ರೆ ಹೇಳಿದ್ದಾರೆ, ಎಲ್ಲ ಇದೆ, ನಿಮಗೆ ಏನಂತ ತರಬೇಕು ಅಂತ ಹೇಳ್ತಾರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿ ಮಾತಾಡುವಂಥ ಈ ಸಂದರ್ಭದಲ್ಲಿ ಬಹಳ ಜವಾಬ್ದಾರಿಯುತವಾಗಿ ಮೊದಲನೇದಾಗಿ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಒಂದೇ ದೇವರ ಮಕ್ಕಳು. ನಾವೆಲ್ಲರೂ ಕೂಡ ವಿವಿಧ ಹೂಗಳಂತೆ. How the beautiful flowers, different flowers are there in a garden. Each one of us, each flower has to be nurtured. It has to be taken care of. And we all have to live in harmony in this beautiful garden that is our Mother Earth. ಭಾರತಾಂಬೆಯ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮೆಲ್ಲರಿಗೂ ಪೂಜನೀಯರಾದಂಥ Swami Vigyanandaji, the founder of the Hindu Foundation, ಧರ್ಮಕ್ಕೋಸ್ಕರ, ಧರ್ಮದ ಒಗ್ಗಟ್ಟಿಗೋಸ್ಕರ, ಹಿಂದೂಗಳ ಒಗ್ಗಟ್ಟಿಗೋಸ್ಕರ ಇಡೀ ಪ್ರಪಂಚವನ್ನೇ ತಿರುಗಾಡಿ ಒಂದು ಪುಸ್ತಕವನ್ನು ಬರೆದು ಅದು ಮುಂದಿನ ಪೀಳಿಗೆಗೆ ಒಂದು ಮ್ಯಾನಿಫೆಸ್ಟೋ ರೀತಿಯಲ್ಲಿ ಈ ಇಡೀ ಪ್ರಪಂಚಕ್ಕೆ, ಬರೀ ನಮ್ಮ ದೇಶಕ್ಕಲ್ಲ, ಇಡೀ ಪ್ರಪಂಚಕ್ಕೆ ಒಂದು ಕೊಡುಗೆಯಾಗಿ ಕೊಟ್ಟಂತ ವಿಜ್ಞಾನಂಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಸ್ವಾಮಿ ಶ್ರೀ ಶಾಂತ ಮಲ್ಲಿಕಾರ್ಜುನ ಆರನೇ ಮಠ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ರಾಜಯೋಗಿನಿ ಬ್ರಹ್ಮಕುಮಾರಿ ಧನಲಕ್ಷ್ಮಿ ಅಮ್ಮನವರ ಪಾದಗಳಿಗೆ ಮುಂಚೆ ನನ್ನ ಸ್ವಂತ ಅಕ್ಕ ಅನ್ನೋ ರೀತಿಯಲ್ಲಿ ನನ್ನ ಛಾಯಾಕನವರು ಫೋನ್ ಮಾಡಿ ಈ ಥರ ಬುಕ್ ರಿಲೀಸ್ಗೆ ಕೊಡಗಿನಲ್ಲಿ ಒಂದು ಕಾರ್ಯಕ್ರಮ ಇದೆ, ಅದಕ್ಕೆ ಅವರು ಕ್ರಿಶ್ಚಿಯನ್ ಚೀಫ್ ಗೆಸ್ಟ್ ಆಗಿ ಬೇಕು ಅಂತ ಕೇಳಿದಾಗ ನಾನು ನಮ್ಮ ಈಗ ಹೊಸದಾಗಿ ಪಥಸಂಚಲನವನ್ನು ಮಾಡಿ ಗಣವೇಶವನ್ನು ಧರಿಸಿ ಇಡೀ ಕೇರಳದಲ್ಲೇ ಒಂದು ಒಂದು ಸಂಚಲನವನ್ನು ಮೂಡಿಸಿದಂಥ D G P, former D G P Thomas Jacob ಅವರ ಹೆಸರನ್ನು ಪ್ರಸ್ತಾಪ ಮಾಡಿದೆ. ಕೊನೆಗೆ ಅವರು ಕಾರಣಾಂತರದಿಂದ ಭಾಳ ಬ್ಯುಸಿ ಆಗಿರೋದ್ರಿಂದ ಕೊನೆಗೆ ಒಂದಿನ ರಾತ್ರಿ ನೋಡಿದಾಗ ವಿಸಿಟ್ ಈ ನಮ್ಮ ಇನ್ವಿಟೇಷನ್ ಕಾರ್ಡ್ ನೋಡಿದಾಗ ನನ್ನನ್ನು ಚೀಫ್ ಗೆಸ್ಟನ್ನಾಗಿ ಮಾಡಿದರು. ಎಲ್ಲ ಜವಾಬ್ದಾರಿಯುತವಾಗಿ ತಮ್ಮ ಮುಂದೆ ನಿಂತು ಮೊದಲನೇದಾಗಿ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಕ್ರೈಸ್ತ ಧರ್ಮಕ್ಕೆ ಹುಟ್ಟಿದಂಥ ನಾನು ಯಾವತ್ತೂ ಕೂಡ ನನ್ನ ಬಾಕಿ ಇರುವಂಥ ಬಂಗ್ ಬಂಧು ಭಗಿನಿಯರ ಜೊತೆ ಯಾವ ರೀತಿಯಲ್ಲಿ ನಾವು ಬದುಕಬೇಕು ಈ ಪ್ರಪಂಚದಲ್ಲಿ ಅಂತ ಹೇಳಿ ನಮ್ಮ ಪೂರ್ವಜರು ನಮಗೆಲ್ಲವೂ ಕೂಡ ಪಾಠ ಹೇಳಿದ್ದಾರೆ. ಆದರೆ ಸ್ವಾರ್ಥಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಏನಾಯಿತು ಅಂತ ಹೇಳಿದ್ರೆ, ನಾನು ಶ್ರೇಷ್ಠ ನೀವೆಲ್ಲರೂ ಕೀಳು, ನೀವು ಶ್ರೇಷ್ಠ ನಾವೆಲ್ಲರೂ ಕೀಳು ಅನ್ನೋ ಮನೋಭಾವ ಯಾವುದ್ಯಾವುದೋ ಕಾರಣಕ್ಕೆ ಜನರ ಮಧ್ಯದಲ್ಲಿ ಬಂದಿರುವುದು ನಾವೆಲ್ಲರೂ ಕೂಡ ವಿಶೇಷವಾಗಿ ನೋಡಿದ್ದೇವೆ. ಇದರಿಂದ ಇಡೀ ಸಮಾಜದಲ್ಲಿ ಮನಸ್ತಾಪಗಳು, ಇಡೀ ಸಮಾಜದಲ್ಲಿ ಗೊಂದಲಗಳು, ಯಾರನ್ನೂ ಕೂಡ ಸಮಾಧಾನದಿಂದ ಐಕ್ಯತೆಯಿಂದ ನಮ್ಮ ದೇಶ ಕಟ್ಟುವಂಥ ನಿಟ್ಟಿನಲ್ಲಿ ನಮ್ಮನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ಯಾರೂ ಕೂಡ ಪ್ರಯತ್ನ ಮಾಡದೇ ಇರುವಂಥದ್ದು ಕೂಡ ಕಂಡು ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಮತಾಂತರ ಅನ್ನುವಂಥ ಒಂದು ದುಷ್ಟ ಒಂದು ಚಟ, ಸೋಲ್ ಹಾರ್ವೆಸ್ಟಿಂಗ್ ಅಂತ ಬಹಳ ಜನ ಹೊರಟಿದ್ದಾರೆ. ಏನಿದು ಸೋಲ್ ಹಾರ್ವೆಸ್ಟಿಂಗ್ ಅಂತ ಹೇಳಿದ್ರೆ, ಬಾಕಿ ಎಲ್ಲರೂ ಕೂಡ ನಾನು ಪಾಲನೆ ಮಾಡುವಂಥ ನಿಯಮಗಳನ್ನು ಅನುಸಾರವಾಗಿ ದೇವರನ್ನು ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿ ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಇದನ್ನು ಅತ್ಯಂತ ಘೋರ ಶಬ್ದದಲ್ಲಿ ನಾನು ಈ ವೇದಿಕೆ ಮುಖಾಂತರ ಖಂಡಿಸ್ತಾ ಇರುವಂಥ ಒಬ್ಬ ವ್ಯಕ್ತಿ. ಏನಕ್ಕೆ ಅಂತ ಹೇಳಿದ್ರೆ, ಮತಾಂತರ ಮಾಡುವುದರಿಂದ ಆಗುವಂಥ ದುಷ್ಪರಿಣಾಮಗಳು ಏನು ಅಂತ ಹೇಳಿದ್ರೆ ಒಂದು ಉದಾಹರಣೆಯನ್ನು ನಿಮ್ಮ ಮುಂದೆ ಇಡ್ತೇನೆ. ಒಂದು ಮ್ಯಾಟ್ರಿಮೋನಿಯಲ್ ಸೈಟ್, ಈಗ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಈಗಿನ ನಮ್ಮ ಸರ್ಕಾರ ಈ ಒಂದು ಜಾತಿ ಗಣತಿ ಮಾಡ್ತಾ ಕ್ರೈಸ್ತರನ್ನ ಐವತ್ತೆರಡು ವಿಭಾಗಗಳನ್ನಾಗಿ ಮಾಡಿ ಮಾದಿಗ ಕ್ರೈಸ್ತ ಅಂತೆ, ಒಕ್ಕಲಿಗ ಕ್ರೈಸ್ತ ಅಂತೆ, ಲಿಂಗಾಯತ ಕ್ರೈಸ್ತ ಅಂತೆ, ಎಂಥ ನಾಚಿಕೆಗೇಡಿನ ಸಂಗತಿ ಅವರು ಮಾಡಿ ಈ ಸರ್ಕಾರ ಆದಷ್ಟು ಜಲ್ದಿ ತೊಲಗಬೇಕು ಅಂತ ನನ್ನ ಆಸೆ. ನೋಡಿ, ಇವರು ಮಾಡುವಂಥ ಗೊಂದಲಗಳಲ್ಲಿ ಇದೊಂದು ಮ್ಯಾಟ್ರಿಮೋನಿಯಲ್ ಸೈಟು. ನನಗೆ ದಿನ ಒಂದಷ್ಟು ಜನ ಮ್ಯಾಟ್ರಿಮೋನಿಯಲ್ ಕಳಿಸ್ತಾ ಇರ್ತಾರೆ. ಹುಡುಗಿಯ ಹೆಸರು Veena, religion Christian, caste Vokkaliga Gowda, mother tongue Kannada, qualification ಬಂದು ಎಮ್ ಎ ಬಿ ಎಡ್. ಒಬ್ಬರು ಎಮ್ ಎ ಬಿ ಎಡ್ ಓದಿರುವಂಥ ಒಬ್ಬರು ಹುಡುಗಿ. Family details, name Swamy Gowda, mother's name is Mangala. ಸರಿ, ಸಿಬ್ಲಿಂಗ್ಸು, ಚರ್ಚು ಅದು ಯಾವುದೋ ಶಾಲೋಮ್ ಮಿನಿಸ್ಟ್ರೀಸ್. ಎಕ್ಸ್ಪೆಕ್ಟೇಷನ್ಸ್ ಏನು ಅಂತ ಹೇಳಿದ್ರೆ ಅವಳದು God fearing, spiritual, well settled, good family background, believer from Mysuru, Hassan, Chamarajanagar, ಬೆಂಗಳೂರವರೇ ಆಗಿರಬೇಕಂತೆ. ಇದಕ್ಕಿಂತ ಮಜವಾದದ್ದೇನು ಅಂತ ಹೇಳಿದ್ರೆ ಅವಳ ಮೊಸ್ ಮೊದಲನೇ ಪ್ರಿಫರೆನ್ಸ್ ಏನು ಅಂತ ಹೇಳಿದ್ರೆ ಹುಡುಗ ಒಕ್ಕಲಿಗ ಗೌಡ ಆಗಿರ್ಬೇಕಂತೆ. ಅವಳದು ಎರಡನೇ ಪ್ರಿಫರೆನ್ಸ್ ಏನು ಅಂತ ಹೇಳಿದ್ರೆ ಲಿಂಗಾಯತ್ ಹುಡುಗ ಆಗಿರ್ಬೇಕಂತೆ. ಎಂಥ ವಿಪರ್ಯಾಸ ನೋಡಿ. ನಾವು ಆಲೋಚನೆ ಮಾಡಬೇಕಾಗಿರುವಂಥ ಒಂದು ವಿಚಾರ, ನಮ್ಮ ಸಮಾಜದಲ್ಲಿರುವಂಥ ನ್ಯೂನತೆಗಳನ್ನು ನಮ್ಮ ಸಮಾಜದವರೇ ತಿದ್ದುಪಡಿ ಮಾಡದೇ ಇದ್ದರೆ ಇನ್ಯಾರು ಬಂದು ತಿದ್ದುಪಡಿ ಮಾಡ್ತಾರೆ? ಅದಕ್ಕೋಸ್ಕರ ನನ್ನಂಥ ಕೆಲವೇ ಮಂದಿಗಳು ನಾವು ಒಂದು ಪಣ ತೊಟ್ಟು ಹೊರಟಿರೋದೇನು ಅಂತ ಹೇಳಿದ್ರೆ, ಈ ಸಮಾಜದಲ್ಲಿ ನನ್ನ ಸಮುದಾಯದಲ್ಲಿ ಆಗ್ತಿರುವಂಥ ನ್ಯೂನತೆಗಳನ್ನು ಹೋಗಲಾಡಿಸುವಂಥ ನಿಟ್ಟಿನಲ್ಲಿ ನಾವೇ ಪಣ ತೊಟ್ಟು ನಿಲ್ಲಬೇಕು ಅನ್ನೋದು ನಮ್ಮ ಒಂದು ದೃಢ ನಿಶ್ಚಯವಾಗಿದೆ. ಆ ಒಂದು ಸಂದರ್ಭದಲ್ಲಿ ಅನೇಕ ಜನರು ನಮ್ಮ ಸಮುದಾಯದವರೇ ನನ್ನನ್ನು ದ್ವೇಷ ಮಾಡುವಂಥದ್ದು ಎಲ್ಲವೂ ಕೂಡ ಮಾಡ್ತಾರೆ. ದ್ವೇಷ ಒಂದೇ ಅಲ್ಲ, ಭಾಳಷ್ಟು ಕಾಲ್ಗಳು ಬರುತ್ತೆ, ಥ್ರೆಟ್ ಕಾಲ್ಗಳು ಬರ್ತವೆ. ಇದೆಲ್ಲವೂ ಕೂಡ ಆಗ್ತಿರೋ ಮಧ್ಯದಲ್ಲೂ ಕೂಡ ನಾನು ನಂಬಿದಂಥ ದೇವರು ಹೇಳಿದಂಥ ಒಂದೇ ವಿಚಾರ ಏನು, ನಿನ್ನ love your neighbour as thyself. ನನ್ನ ನೇಬರು ವಿಶ್ವ ಹಿಂದೂ ಪರಿಷತ್ತಿನ ನನ್ನ ಅಣ್ಣ ತಮ್ಮದಿರಾಗಿರ್ಬೋದು, ಅವರನ್ನು ಆ ರೀತಿಯಲ್ಲೇ ನೋಡಿಕೊಂಡು ನಾನು ಅವರನ್ನು ಪ್ರೀತಿಸುವಂಥವನಾಗಿರಬೇಕೇ ಹೊರತು ಅವರನ್ನು ತಲೆ ತಿಂದು ನನ್ನವನಂತೆ ಆಗು ಮಾಡುವಂತಾಗಿ ಯಾರೂ ಕೂಡ ಹೇಳಿಲ್ಲ ಅನ್ನೋದು ಮೊದಲನೇದಾಗಿ ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ.
ಈ ಒಂದು ವೇದಿಕೆಯ ಮುಖಾಂತರ ನಾನು ಅನೇಕ ಜನರಿಗೆ ಒಂದು ದೊಡ್ಡ ಮೆಸೇಜ್ ಏನು ಕೊಡ್ತೀನಿ ಅಂತ ಹೇಳಿದ್ರೆ, ನಮ್ಮ ನಾಗರಿಕತೆ, ನಮ್ಮ ದೇಶದ ನಮ್ಮ ನಾಗರಿಕತೆಯನ್ನು ಉಳಿಸಿದ್ರೆ ನಾವೆಲ್ಲರೂ ಉಳಿತೀವಿ. ನಮ್ಮ ನಾಗರಿಕತೆಯೇ ಬದಲಾವಣೆ ಆದರೆ ಅನೇಕ ದೇಶ ವಿದೇಶಗಳಲ್ಲಿ ಯಾವ ರೀತಿಯಲ್ಲಿ ನಾಗರಿಕ ನಾಗರಿಕತೆಗಳು ನಾಗರಿಕತೆ ಯಾವ ಥರ ಹಾಳಾಗಿದೆ, ಅಲ್ಲಿ ಇವತ್ತು ಏನು ಒಂದು ಪರಿಸ್ಥಿತಿ ಇದೆ ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೋತಾ ಅರ್ಥ ಮಾಡ್ಕೋಬೇಕಾಗಿದೆ. Hindus, I always say, basically they are secular. Basically they are secular by nature, not from today, from you know years and years, much much earlier. ಮೊದಲನೇದಾಗಿ ಕ್ರೈಸ್ತರ ವಿಶ್ವಾಸ ಏನು ಅಂತ ಹೇಳಿದ್ರೆ, ಒಬ್ಬರು ಯೇಸು ಸ್ವಾಮಿಯ ಡಿಸೈಪಲ್, ಅವರು ಕೇರಳ ತೀರಕ್ಕೆ ಐವತ್ತೆರಡನೆಯ A D, after death of Christ ಅಂಬ ಐವತ್ತೆರಡನೇ ಎ ಡಿಯಲ್ಲಿ ಅವರು ಬಂದಂಥ ಒಂದು ವಿಶ್ವಾಸ ಇದೆ. ಅವತ್ತು ಅವರಿಗೆ ಇಲ್ಲಿ ನೆಲೆ ಕೊಟ್ಟವರು ಯಾರು? ಅವತ್ತು ಅವರಿಗೆ ಜಾಗ ಕೊಟ್ಟವರು ಯಾರು? ಅವರಿಗೆ ಚರ್ಚ್ ಕಟ್ಟಲಿಕ್ಕೆ ಜಾಗ ಕೊಟ್ಟವರು ಯಾರು? ಅದು ಕೊಟ್ಟಂಥದ್ದು ಅಲ್ಲಿಯ ಲೋಕಲ್ ಆಗಿದ್ದಂಥ ಹಿಂದೂಗಳೇ ಹೊರತು ಇನ್ಯಾರು? ಅವರಿಗೆ ಮುನ್ನೂರು ಮೂವತ್ತು ಕೋಟಿ ಮುನ್ನೂರ ಮೂವತ್ತು ಕೋಟಿ ದೇವರ ಪೈಕಿ ಯೇಸು ಸ್ವಾಮಿ ಕೂಡ ಇನ್ನೊಬ್ಬರ ದೇವರಷ್ಟೇ. They are inclusive, they are not exclusive, they don't keep others out. ಅದೇ ಆರುನೂರು ವರ್ಷಗಳ ನಂತರ ಇಸ್ಲಾಂ ಧರ್ಮವನ್ನು ಕೂಡ ಅದೇ ಜಾಗದಲ್ಲಿ ಅಲ್ಲಿರುವಂಥ ಹಿಂದೂಗಳೇ ಬರಮಾಡಿಕೊಂಡು ಅವರಿಗೆ ಮೆಕ್ಕಾ ಮದೀನಾದಲ್ಲಿ ಆದಂಥ ಮಸೀದಿಯ ನಂತರ ಎರಡನೇ ಮಸೀದಿಯನ್ನು ಕಟ್ಟುವಂಥ ಅವಕಾಶ ಇಡೀ ಪ್ರಪಂಚದಲ್ಲಿ ಅವಕಾಶ ಮಾಡಿಕೊಟ್ಟಂಥವ್ರು ಯಾರು ಅಂತ ಹೇಳಿದ್ರೆ ಈ ಒಂದು ಸಂಸ್ಕೃತಿಯ ಆ ಸೆಕ್ಯುಲರ್ ಆದಂಥ ಹಿಂದೂಗಳೇ ಹೊರತು ಬೇರೆ ಯಾರು ಅಲ್ಲ ಅನ್ನೋದು ನಮ್ಮೆಲ್ಲರೂ ಕೂಡ ಭಾಳ ಸ್ಪಷ್ಟವಾಗಿ ಬೇರೆ ಬೇರೆ ಧರ್ಮದವರು ಕೂಡ ನಾವು ಮನಪಾಠ ಮಾಡಿಕೊಡ್ಬೇಕಾಗಿರುವಂಥದ್ದು ನಮ್ಮ ಧರ್ಮ ಆಗಿದೆ. ಇದರ ಮಧ್ಯದಲ್ಲಿ ಈ ಒಂದು ಅವಕಾಶ ಮುಖಾಂತರ ನಾನು ಅನೇಕ ಬಾರಿ ಹೇಳ್ತೇನೆ. ಈಗ ನನ್ನ ಹೆಂಡತಿಗೆ ನಾನು ತಾಲಿ ಕಟ್ಟಿದೆ, ನಾನೊಬ್ಬ ಕ್ರೈಸ್ತನಾಗಿ ನನ್ನ ಹೆಂಡತಿಗೆ ತಾಲಿ ಕಟ್ಟಿದೆ. It's a big ceremony in the church. ಅಮೆರಿಕದಲ್ಲಿರುವಂಥ ಕ್ರೈಸ್ತ ತಾಲಿ ಕಟ್ತಾನ? ಆಸ್ಟ್ರೇಲಿಯಾದಲ್ಲಿರುವಂಥ ಒಬ್ಬ ಕ್ರೈಸ್ತ ತಾಲಿ ಕಟ್ತಾನ? ನಾನು ಯಾಕೆ ತಾಲಿ ಕಟ್ಟಿದೆ? ನನಗೆ ತಾಲಿ ಕಟ್ಟಲಿಕ್ಕೆ ಹೇಳಿದವರು ಯಾರು? ಅದು ಯಾರ ಸಂಸ್ಕೃತಿ? ಅದು ನಮ್ಮ ನಾಗರಿಕತೆಯ, ನಮ್ಮ ಹಿಂದೂ ಸಂಸ್ಕೃತಿ ಅಲ್ವಾ? ಸೊ ನಾನು ಆ ಹಿಂದೂ ಸಂಸ್ಕೃತಿಯನ್ನು ತ್ಯಜಿಸಿ ಅದರ ಬಗ್ಗೆ ಏನೋ ಉಲ್ಟಾ ಪುಲ್ಟಾ ಮಾತಾಡಿ ಅದರ ವಿರುದ್ಧವಾಗಿ ಜನರನ್ನು ಎತ್ತುಕಟ್ಟಿ ಜನರನ್ನು ಒಗ್ಗೂಡಿಸಿ ಹಿಂದೂ ಸಂಸ್ಕೃತಿಯ ನಮ್ಮ ನಾಗರಿಕ ನಾಗರಿಕತೆಯನ್ನು ದೂರ ಮಾಡುವಂಥ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡಿದ್ರೆ ನಾನು ಮಾಡುವಂಥ ಅತ್ಯಂತ ದೊಡ್ಡ ಅಧರ್ಮ ಅಲ್ವಾ ಅನ್ನೋದು ನಮ್ಮ ಜನರಿಗೆ ಮನಪಾಠ ಮಾಡಿಕೊಟ್ಟುವಂಥ ರೀತಿಯಲ್ಲಿ ನಾವು ಮುನ್ನಡೆಸ್ತಾ ಹೋಗ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಭಾರತ ದೇಶದ ಬಗ್ಗೆ ಅನೇಕ ದೇಶ ವಿದೇಶಗಳಲ್ಲಿ ಇರುವಂಥ ಒಂದು ಕೆಟ್ಟ ಭಾವನೆ ಯಾವ ರೀತಿಯಲ್ಲಿ ತಂದಿದ್ರು ನಮ್ಮ ಇಡೀ ದೇಶವನ್ನು ಲೂಟಿ ಮಾಡಿದಂಥ ಬ್ರಿಟಿಷರು. ಅವರೆಲ್ಲ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ G D P almost seventy to twenty percent ಇತ್ತು. ಅವ್ರು ಹೋದಾಗ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ಗೆ ತಂದು ನಿಲ್ಲಿಸಂಥ ನಮ್ಮ ಆ ಆ ಲೂಟಿಕೋರರು ಅವ್ರು ಯಾವ ಧರ್ಮಕ್ಕೆ ಸೇರಿದ್ರು? ಅವರು ಕ್ರೈಸ್ತ ಧರ್ಮಕ್ಕೆ ಸೇರಿದವರು ಆಗಿರ್ಲಿಲ್ವಾ? ಅವರು ಇಸ್ಲಾಂ ಧರ್ಮಕ್ಕೆ ಸೇರಿದವರು ಆಗಿರ್ಲಿಲ್ವಾ? ಅವರು ಬಂದು ಇಲ್ಲಿ ಇಂದು ಪಾಪದ ಜನರ ಅವರನ್ನು ಲೂಟಿ ಮಾಡಿ ಅವರನ್ನು ಬೇರೆ ಬೇರೆ ರೀತಿಯಲ್ಲಿ ಧ್ವಂಸ ಮಾಡಿ ಅವರಿಗೆ ಏನು ಹೇಳು ಅಂತ ಹೇಳಿದ್ರೆ ಅವರ ಒಂದು ಸೆಲ್ಫ್ ಎಸ್ಟೀಮನ್ನ ದೂರ ಇಡುವಂಥ ಪ್ರಯತ್ನ ತಾವು ಮಾಡಲಿಲ್ವಾ? ತಾವು ಮಾಡಿದ್ದು ಅಧರ್ಮ ಅಲ್ವಾ ಅನ್ನೋದು ನನ್ನ ದೊಡ್ಡ ಪ್ರಶ್ನೆ. ಇವತ್ತು ನಮ್ಮ ದೇಶ ಒಂದು ಕರ್ಮಯೋಗಿಯ ನೇತೃತ್ವದಲ್ಲಿ ಯಾವ ರೀತಿಯಲ್ಲಿ ನಾವು ಮುನ್ನುಗ್ತಿದ್ದೇವೆ ಅನ್ನೋದು ಭಾಳ ಸ್ಪಷ್ಟವಾಗಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನಮ್ಮ ಒಬ್ಬೊಬ್ಬರ ಬಾಳಲ್ಲಿ ಆಗುವಂಥ ವ್ಯತ್ಯಾಸಗಳು ಏನು ಅಂತ ನಮಗೆ ಗೊತ್ತಿದೆ. ನಮ್ಮ ದೇಶವನ್ನು ವಿಶ್ವಗುರುವನ್ನಾಗಿ ಮಾಡುವಂಥ ಸಂಕಲ್ಪವನ್ನು ತೊಟ್ಟಿರುವಂಥ ನಾಯಕರುಗಳು ನಮ್ಮ ದೇಶದಲ್ಲಿ ಇರುವಂಥವರು. ಅದರ ಮಧ್ಯದಲ್ಲಿ ಅತ್ಯಂತ I T I Kharagpur ಖರಗ್ಪುರದಿಂದ ಪಾಸಾಗಿ ಬಂದಂಥ ಸ್ವಾಮೀಜಿ ಆಗಿ ವಿಜ್ಞಾನಂಜಿಯವರು ಇಡೀ ದೇಶ ವಿದೇಶಗಳಲ್ಲಿ ಹಿಂದೂಗಳನ್ನು ಒಗ್ಗೂಡಿಸುವಂಥ ನಿಟ್ಟಿನಲ್ಲಿ ಅವರ ಆ ಪರಿಶ್ರಮ ಉಂಟಲ್ಲ, ನಾವೆಲ್ಲರೂ ಕೂಡ ಅವರ ಜೊತೆ ಕೈ ಜೋಡಿಸುವಂಥ ಕೆಲಸ ಆಗಬೇಕಲ್ವಾ? ಯಾಕೆ ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿ, ನಮ್ಮ ನಾಗರಿಕತೆ, ನಮ್ಮ ಹಿಂದೂ ಸಮಾಜ ಉಳಿದ್ರೆ ನಮಗೆಲ್ಲರೂ ಉಳಿಗಾಲ ಇದೆ, ಇಲ್ಲದೋರೆ ನಾವೆಲ್ಲರೂ ಕೂಡ ನಾಶ ಆಗಿ ಹೋಗ್ತೇವೆ ಅಂತ ಹೇಳ್ತಾ ನನಗೆ ವೀರವ್ರತಂ ಫೌಂಡೇಶನ್ ಅಂತ ನನ್ನ ಅಕ್ಕ ಛಾಯಕ್ಕ ರಾಜಪ್ಪಣ್ಣ ನನಗೆ ಇದೊಂದು ಅವಕಾಶವನ್ನು ಮಾಡಿಕೊಟ್ಟು ಇಂಥ ಪೂಜನೀಯ ಸ್ವಾಮೀಜಿನಿಯವರ ಸ್ವಾಮೀಜಿಗಳ ಜೊತೆಗೆ ವೇದಿಕೆಯನ್ನು ಹಂಚ್ಕೊಂಡು ಹಂಚಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರ ಜೊತೆ ನನ್ನ ಆ ಒಂದು ಮನದಾಳದ ಮಾತನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದೇಶ ಇವತ್ತೊಂದು ಸಂಕೀರ್ಣ ಕಾಲಘಟ್ಟದಲ್ಲಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ವಿಶೇಷವಾಗಿ ಸಿದ್ದೇಶ್ವರ ಸ್ವಾಮಿಗಳನ್ನ ತಾವೆಲ್ಲರೂ ಸಹ ಬಲ್ಲವರು, ತೀರಾ ಇತ್ತೀಚೆಗೆ ನಿಧನರಾದಂಥವರು. ಅವರು ಒಂದು ಕಡೆ ಒಂದು ಮಾತು ಹೇಳ್ತಾರೆ, ಈ ಜಗತ್ತಿನ ಎಲ್ಲ ದಾರ್ಶನಿಕರುಗಳು, ಈ ದೇಶದಲ್ಲಿ ಆಗಿ ಹೋಗಿರ್ತಕ್ಕಂಥ ಎಲ್ಲ ಚಿಂತಕರುಗಳು ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಂದೇಶಗಳನ್ನು ಈಗಾಗಲೇ ಕೊಟ್ಟಿದ್ದಾರೆ. ನಮ್ಮ ಕರ್ತವ್ಯ ಏನಪ್ಪ ಅಂದರೆ ಕೇವಲ ಅದನ್ನು ಪಾಲನೆ ಮಾಡುವಂಥದ್ದು ಅಂತ ಹೇಳ್ತಾರೆ. ನಾವು ಅದನ್ನು ಪಾಲಿಸುವಂಥದ್ರಲ್ಲಿ ನಾವು ವಿಫಲರಾಗಿದ್ದೇವೆ. ಜಗತ್ತಿಗೆ ಏನು ಸಂದೇಶವನ್ನು ಕೊಡಬೇಕಾಗಿತ್ತೋ ಆ ಸಂದೇಶವನ್ನೆಲ್ಲವನ್ನೂ ಸಹ ಈ ದೇಶದಲ್ಲಿ ಆಗಿ ಹೋದಂಥ ಎಲ್ಲರೂ ಸಹ ಕೊಟ್ಟು ಹೋಗಿದ್ದಾರೆ ಅಂತ.
ಇವತ್ತು ನಮ್ಮ ಪ್ರಮುಖವಾಗಿರ್ತಕ್ಕಂತಹ ದೌರ್ಬಲ್ಯ ಏನು ಅಂದರೆ, ಈ ದೇಶದಲ್ಲಿರ್ತಕ್ಕಂತಹ ಜಾತಿಯ ವ್ಯವಸ್ಥೆ, ಮತೀಯ ವ್ಯವಸ್ಥೆ, ಧರ್ಮ ಧರ್ಮಗಳ ಬಗ್ಗೆ ಅಪನಂಬಿಕೆ. ನಾವ್ಯಾರೂ ಸಹ ಕೇವಲ ನನ್ನ ಅನುಕೂಲವನ್ನು ಮಾತ್ರ ನಿರೀಕ್ಷೆ ಮಾಡ್ತಾ ಇದ್ದೇನೆ ವಿನಃ ಭವಿಷ್ಯದ ಬಗ್ಗೆ ನಾವು ಯಾರೂ ಸಹ ಚಿಂತನೆ ಮಾಡ್ತಾನೇ ಇಲ್ಲ. ಕೇವಲ ನನ್ನ ಸ್ವಾರ್ಥಕ್ಕೋಸ್ಕರ ಇಡೀ ದೇಶವನ್ನು, ಇಡೀ ಒಂದು ಸಂಸ್ಕೃತಿಯನ್ನು ಬಲಿ ಕೊಡುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ ಕಾರಣೀಕರ್ತರಾಗಿದ್ದೇವೆ ಅನ್ನುವಂಥದ್ದನ್ನು ನಾವೆಲ್ಲರೂ ಸಹ ಭಾವಿಸಬೇಕಾಗುತ್ತೆ. ಇವತ್ತೇನಾದರೂ ನಾವು ಜಾಗೃತರಾಗದಿದ್ದರೆ ಮುಂದಿನ ಬದುಕು ಅತ್ಯಂತ ಕಠಿಣತಮವಾಗಿರುತ್ತೆ. ನಾವೆಲ್ಲರೂ ಸಹ ಊಹೆ ಮಾಡಲಿಕ್ಕೂ ಕಷ್ಟಕರ ಆಗುತ್ತೆ. ಹಾಗಾಗಿ ನಾವೆಲ್ಲರೂ ಅಲೆಕ್ಸಾಂಡ್ರನ ಒಂದು ಮಾತನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅರಿಸ್ಟಾಟಲ್ ನಮಗೆಲ್ಲ ಗೊತ್ತಿರೋ ಆಗಿತ್ತು, ಅವೆಲ್ಲ ಪ್ರಾಜ್ಞ ಸಮಾಜ ಇದೆ ಅಲ್ಲಿ. ಅಲೆಕ್ಸಾಂಡ್ರ್ ಈ ದೇಶದ ಬಗ್ಗೆ, ದೇಶದ ಮೇಲೆ ಅದೆಷ್ಟು ಬಾರಿ ದಂಡೆತ್ತು ಬಂದ ಆತ. ಆತ ಕೊನೆಯ ಬಾರಿ ಈ ದೇಶದ ಮೇಲೆ ಬರಬೇಕಾದ್ರೆ ಆತನ ಗುರುಗಳ ಹತ್ರ ಹೋಗ್ತಾನೆ, ಕೇಳ್ತಾನೆ, ನಾನು ಮತ್ತೆ ಭರತಖಂಡಕ್ಕೆ ದಂಡೆತ್ತಿ ಹೋಗ್ತಾ ಇದ್ದೀನಿ ಅರಿಸ್ಟಾಟಲ್ರೇ, ಅಲ್ಲಿ ಬೇಕಾದಷ್ಟು ಚಿನ್ನ ಇದೆ, ವಜ್ರ ಇದೆ, ವೈಢೂರ್ಯ ಇದೆ, ಅದನ್ನೆಲ್ಲ ಹೇಳಿದ್ದಾರೆ. ಈಗ ಅವ್ರು ಮಾತನಾಡಬೇಕಾದ್ರೆ ಹೇಳಿದ್ದಾರೆ, ಎಲ್ಲ ಇದೆ, ನಿಮಗೆ ಏನಂತ ತರಬೇಕು ಅಂತ ಹೇಳ್ತಾರೆ. ಅವಾಗ ಅರಿಸ್ಟಾಟಲ್ರು ಅಲೆಕ್ಸಾಂಡರ್ಗೆ ಒಂದು ಮಾತು ಹೇಳ್ತಾರೆ, ನೀನು ಯಾವುದೇ ಸಂಪತ್ತನ್ನು ಭರತಖಂಡದಿಂದ ದೋಚಿಕೊಂಡು ಬಂದ್ರೂ ಅದು ಒಂದು ದಿವಸ ಮುಗಿದು ಹೋಗುತ್ತೆ. ನೀನು ಆ ದೇಶದಿಂದ ಬರಬೇಕಾದ್ರೆ ಕೆಲವೊಂದು ನಾಲ್ಕು ಸಂಗತಿಗಳನ್ನು ನೀನು ತೆಗೆದುಕೊಂಡು ಬಾ ಅಂತ ಹೇಳ್ತಾನೆ. ಏನು ಹೇಳ್ತಾರೆ ಅಂದರೆ, ಒಂದು ಪಾತ್ರೆಯಲ್ಲಿ ಗಂಗಾಜಲವನ್ನು ತೆಗೆದುಕೊಂಡು ಬಾ, ರಾಮಾಯಣ ಮಹಾಭಾರತಗಳಂತಹ ಬಹಳ ಶ್ರೇಷ್ಠ ಗ್ರಂಥಗಳಿದೆ, ಅದನ್ನು ತೆಗೆದುಕೊಂಡು ಬಾ. ಇವ್ಯಾವುದೂ ನಿನಗೆ ಸಿಕ್ಕಲಿಲ್ವಾ, ಆ ದೇಶದಿಂದ ಒಬ್ಬ ಸಂತನನ್ನು ಕರೆದುಕೊಂಡು ಬಾ ಅಂತ ಹೇಳ್ತಾರೆ. ಒಬ್ಬ ಸಂತನನ್ನು ಕರೆದುಕೊಂಡು ಬಾ, ನಿನ್ನ ಇಡೀ ಐರೋಪ್ಯ ಸಾಮ್ರಾಜ್ಯ ಶ್ರೀಮಂತ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲಿರ್ತಕ್ಕಂಥ ಸಂತರು ಮಹಂತರುಗಳು ಈ ಆ ದೇಶದಲ್ಲಿರ್ತಕ್ಕಂಥ ಆಂತರಿಕ ಸತ್ವವನ್ನು, ಅಂತಃಸತ್ವವನ್ನು ಸದಾಕಾಲವೂ ಹಿಡಿದಿಟ್ಟು ಮುಂದಿನ ತಲೆಮಾರಿಗೆ ಅದನ್ನು ಕೊಡ್ತಾ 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 ಬಂದಿದ್ದಾರೆ. ಅಂಥ ಒಬ್ಬ ಶ್ರೇಷ್ಠ ಸಂತನನ್ನು ಕರೆದುಕೊಂಡು ಬಾ, ಇಡೀ ನಿನ್ನ ಐರೋಪ್ಯ ಸಾಮ್ರಾಜ್ಯ ಶ್ರೀಮಂತ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗೆ ಇಡೀ ಪಾಶ್ಚಾತ್ಯರೆಲ್ಲರೂ ಸಹ ಒಪ್ಪಿಕೊಂಡಿರ್ತಕ್ಕಂತಹ, ಸ್ವೀಕರಿಸಿರ್ತಕ್ಕಂತಹ ನಮ್ಮ ತತ್ವ ಏನಿದೆ, ಸಿದ್ಧಾಂತ ಏನಿದೆ, ಅದನ್ನು ಇವತ್ತು ನಾವು ಯಾವುದೋ ಒಂದು ಸ್ವಾರ್ಥ ಲಾಲಸೆಗೋಸ್ಕರ ನಾವು ಅದನ್ನು ವಿಘಟನೆ ಮಾಡ್ತಕ್ಕಂಥದ್ದು, ನಮ್ಮೊಳಗಡೆ ಆ ರೀತಿಯಾಗಿರ್ತಕ್ಕಂಥ ಅಪನಂಬಿಕೆಗಳನ್ನು ಹುಟ್ಟು ಹಾಕುವಂಥದ್ದು ಇದು ಸರ್ವತಃ ಸಮರ್ಥವಲ್ಲ. ಆ ನಿಟ್ಟಿನಲ್ಲಿ ಇವತ್ತೇನು ಇವರು ಬರೆದಿರ್ತಕ್ಕಂಥ ಪುಸ್ತಕ ಏನಿದೆ, ಇಡೀ ಸಮಾಜವನ್ನು ಜಾಗೃತಗೊಳಿಸ್ತಕ್ಕಂತಹ ಒಂದು ಪುಸ್ತಕ ಆಗಿದೆ ಇದು.
ಆ ಒಂದು ಪುಸ್ತಕದ ಈ ಕೊಡಗಿನ ಈ ಪ್ರದೇಶದಲ್ಲಿ ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಮತ್ತು ಅದರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ತಾ ಇರ್ತಕ್ಕಂಥ ಈ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಅತ್ಯಂತ ಸಂತೋಷವಾಗಿದೆ. ಎಲ್ಲಿಯವರೆಗೆ ಅದಕ್ಕೆ ಹೇಳ್ತಾರೆ ಎಲ್ಲ ಪ್ರಾಜ್ಞರು ಹೇಳುವಂಥ ಒಂದೇ ಮಾತು, ವಿಶ್ವಧರ್ಮ ಹಿಂದೂ ಧರ್ಮ ಅಂತ ಹೇಳ್ತಾರೆ. ಇಡೀ ವಿಶ್ವದಲ್ಲಿ ಯಾವುದೇ ಪರಂಪರೆಗಳು, ಯಾವುದೇ ಧರ್ಮಗಳು ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ಮತಗಳು ಜಾಗೃತವೇ ಆಗಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಇಡೀ ಜಗತ್ತಿಗೆ ಬೆಳಕನ್ನು ಕೊಟ್ಟಂಥದ್ದು. ತೀರಾ ಇತ್ತೀಚೆಗೆ ಅಂತ ಒಂದು ಸಣ್ಣ ನಿದರ್ಶನ, ತೀರಾ ಇತ್ತೀಚೆಗೆ ಇಂಡೋ ಇಂಡೋನೇಷ್ಯಾದ ಅಧ್ಯಕ್ಷರು ದೇಶಕ್ಕೆ ಬಂದಿರ್ತಾರೆ. ಅವ್ರು ಹೇಳ್ತಾರೆ, ನನ್ನ ಡಿ ಎನ್ ಎ ಅಲ್ಲಿ ನೋಡಿದ್ರೆ ಅದರಲ್ಲಿ ಹಿಂದುತ್ವ ಇದೆ ಅಂತ ಹೇಳ್ತಾರೆ ಅವರು. ಇಂಡೋನೇಷ್ಯಾದ ಮುಸ್ಲಿಂ ರಾಷ್ಟ್ರ ಇದೆ ಅದು. ಅವ್ರು ಹೇಳ್ತಾರೆ, ಅಧ್ಯಕ್ಷರು ಹೇಳ್ತಾರೆ, ನನ್ನ ಡಿ ಎನ್ ಎದಲ್ಲಿ ಹಿಂದೂ ಡಿ ಎನ್ ಎ ಇದೆ ನನ್ನ ಶರೀರದಲ್ಲಿ ಅನ್ನುವಂಥ ಮಾತನ್ನು. ಆದರೆ ನಮ್ಮ ಇಲ್ಲಿರ್ತಕ್ಕಂಥವ್ರಲ್ಲಿ ಯಾವ್ಯಾವ ರೀತಿ ಚಿಂತನೆ ಮಾಡ್ತಾ ಇದೀವಿ ಅನ್ನುವಂಥದ್ದನ್ನ ನಾವು ಭಾವಿಸಿದ್ರೆ ಬಹುಶಃ ಆಶ್ಚರ್ಯ ಆಗುತ್ತೆ. ನಾವೆಲ್ಲರೂ ಇವತ್ತು ಅಷ್ಟೇ, ನಾವೆಲ್ಲ ಒಂದು, ನಾವೆಲ್ಲ ಬಂಧು, ನಾವೆಲ್ಲ ಹಿಂದೂ ಅನ್ನುವಂಥ ಒಂದು ಭಾವದಿಂದ ಇಡೀ ದೇಶವನ್ನು ಮುನ್ನಡೆಸುವಂಥ ಕೆಲಸವನ್ನು ಮಾಡಿದ್ರೆ ಈ ದೇಶದ ಶ್ರೀಮಂತಿಕೆ, ಇವರು ಹೇಳಿದಾಗ ನಮ್ಮ ಎಕಾನಮಿ ಏನು ಎರಡು ಸಾವಿರದ ನಲವತ್ತೇಳಕ್ಕೆ ಈ ದೇಶ ಒಂದು ಅತ್ಯಂತ ವಿಕಸಿತ ಭಾರತ ಆಗಬೇಕು ಅನ್ನುವಂಥ ಕನಸನ್ನು ಈ ರಾಷ್ಟ್ರದ ನಾಯಕರೆಲ್ಲ ಕಾಣ್ತಾ ಇದ್ದಾರಲ್ಲ, ಅದಕ್ಕೆ ನಮ್ಮ ಕಾಂಟ್ರಿಬ್ಯೂಷನ್ ಏನು, ನಮ್ಮ ಕೊಡುಗೆ ಏನು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಜಾಗೃತರಾಗಿ ಈ ಸಮಾಜದ ಮುಂಚೂಣಿಯಲ್ಲಿ ನಿಂತು ಒಂದು ಕೆಲಸವನ್ನು ಮಾಡೋಣ, ನಮ್ಮ ಕರ್ತವ್ಯವನ್ನು ನಾವು ಜವಾಬ್ದಾರಿಯಿಂದ ನಿರ್ವಹಿಸೋಣ ಅಂತ ಮಾತು ಅನ್ನುವಂಥ ಮಾತನ್ನು ಹೇಳ್ತಾ ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬಂದು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮಗೆಲ್ಲರಿಗೂ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.